ಇದು ಹಿಂದೆ ಇವನ್ನೆಲ್ಲ ನಮ್ಮ ತಂದೆ ಅಥವಾ ತಾಯಿ, ಮನೆಯಲ್ಲಿ ತಾಯಿ ಆದವಳೇ ಮುಖ್ಯವಾಗಿ ಡಾಕ್ಟರ್ ಆಗಿದ್ಲು. ಪ್ರತಿ ಮೂರು ತಿಂಗಳಿಗೂ ಆರು ತಿಂಗಳಿಗೊಮ್ಮೆ ಲೂಸ್ ಮೋಷನ್ಗೆ ಔಷಧಿ ತಗೊಂಡು ಹೊಟ್ಟೆ ಮತ್ತು ಕರಳನ್ನ ಶುದ್ಧಿ ಮಾಡಿಕೊಂಡ್ರೆ ಆದಷ್ಟು ಕಾಯಿಲೆಗಳು ನಮಗೆ ಬರೋದೇ ಇಲ್ಲ. ಇದು ನಾನು ಕಂಡುಕೊಂಡಂಥ ಸತ್ಯ. ಇತ್ತೀಚೆಗೆ ಬಹಳ ಕಾಯಿಲೆಗಳು ಬರ್ತಾ ಇದ್ದಾವೆ. ಸಕ್ಕರೆ ಕಾಯಿಲೆ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಇನ್ನೊಂದು ವಾಯು ವಿಕಾರ. ನಿಮ್ಮ ಆಹಾರ ಪದ್ಧತಿ ಆಗಿರ್ಬೋದು, ನಿಮ್ಮ ಜೀವನ ಶೈಲಿ ಆಗಿರ್ಬೋದು, ನಿಮ್ಮ ಮಾನಸಿಕ ಒತ್ತಡ ಆಗಿರ್ಬೋದು, ಅಥವಾ ಜೀರ್ಣ, ನೀವು ತಿಂದ ಆಹಾರ ಸರಿಯಾಗಿ ಪಚನ ಆಗದೆ ಇರೋಂಥ ಕಾರಣ ಇರ್ಬೋದು, ಮೈಗ್ರೇನ್ ತಲೆನೋವು ಆಗಿರ್ಬೋದು, ಕೈಯಲ್ಲಿ ಜುಮ್ಗಟ್ಟೋದಾಗಿರ್ಬೋದು, ಬೆನ್ನುಗಳಲ್ಲಿ ನೋವು ಬರೋದು, ಸೆಳೆತ ಬರೋದು, ಈ ಎಲ್ಲಾ ರೀತಿಯ ನೋವುಗಳು ಬರೋದು ವಾಯು ವಿಕಾರದಿಂದನೇ. ಈ ಬೀಜವನ್ನ ಅದು ಒಂದು ಒಂದೂವರೆ ಗಂಟೆ ನೀವು ನೀರಲ್ಲಿ ನೆನೆ ಹಾಕಿ ಆ ಬೀಜ ಸಮೇತವಾಗಿ ಕುಡಿಯೋದ್ರಿಂದನೂ ಕೂಡ ದೇಹದ ಉಷ್ಣತೆನೂ ಕಡಿಮೆ ಆಗುತ್ತೆ, ದೇಹದಲ್ಲಿರೋ ಟಾಕ್ಸಿಕ್ ಕೂಡ ಅದು ರಿಮೂವ್ ಮಾಡುತ್ತೆ. ನಮಸ್ಕಾರ, ನಾನು ವೈದ್ಯ ಎಲ್ದೋಸ್ ಕೇಟಿ ಮಾತಾಡ್ತಾ ಇದ್ದೀನಿ ನಾಡಿ ಪಾರಂಪರಿಕ ಆಯುರ್ವೇದದಿಂದ. ನಿಮಗೆಲ್ಲರಿಗೂ Be Happy GOLD ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಮಗೆಲ್ಲರಿಗೂ ಗೊತ್ತಿರ್ಬೋದು, ಭಾರತದಲ್ಲಿ ಈ ಬಿ ಪಿ ಶುಗರ್ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಎಲ್ಲರಲ್ಲೂ ಕಂಡು ಬರ್ತಾ ಇದೆ. ಇದಕ್ಕೆ ಮುಖ್ಯವಾಗಿ ಏನು ಕಾರಣ? ಮತ್ತೊಂದು, ನಮ್ಮ ಭಾರತ ಕಾಯಿಲೆಗಳ ದೊಡ್ಡ ಹಬ್ಬ ಆಗ್ತಾ ಇದೆ. ಅಂದರೆ ಕಾಯಿಲೆಗಳು ಅಂದರೆ ಇಂಥ ಕಾಯಿಲೆ ಇಲ್ಲ ಅಂತಿಲ್ಲ ಭಾರತದಲ್ಲಿ. ಮೆಟ್ರೋಪಾಲಿಟನ್ ಸಿಟಿ ಅನ್ಬೋದು ಶುಗರ್ ಕಾಯಿಲೆಗೆ ಭಾರತ ಅಂಥ ದೊಡ್ಡ ಕಾಯಿಲೆ ಒಂದು ಹಬ್ಬಾಗಿ ಬೆಳೀತಾ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣ ನಾವು ನಮ್ಮ ಅಥವಾ ನಮ್ಮ ತಲೆಮಾರು ನಡೆಸಿಕೊಂಡು ಬಂದಂಥ ಕೆಲವೊಂದು ಚಿಕ್ಕ ಪುಟ್ಟ ಪದ್ಧತಿಗಳನ್ನ ನಾವು ಇವತ್ತು ಕೈ ಬಿಟ್ಟಿದ್ದೀವಿ. ಈ ಕಾರಣದಿಂದಲೇ ಇವತ್ತು ನಮ್ಮೆಲ್ಲರಿಗೂ ಸಕ್ಕರೆ ಕಾಯಿಲೆ ಆಗಿರ್ಬೋದು, ಮಧುಮೇಹ, ಬಿ ಪಿ, ವಾಯುವಿಕಾರಗಳು, ಸೊಂಟ ನೋವು, ಮಂಡಿ ನೋವು, ಎಲ್ಲ ರೀತಿಯ ನೋವುಗಳು ಎಲ್ಲ ಬರ್ತಿರೋದೇ ನಾವು ಮಾಡ್ತಿರುವಂಥ ಚಿಕ್ಕ ಪುಟ್ಟ ತಪ್ಪಿನಿಂದಾಗಿ. ಏನ್ ಕಾರಣ ಅಂತಂದ್ರೆ, ನಮ್ಮ ಹಿಂದಿನವರು ಅಟ್ಲೀಸ್ಟ್ ಮೂರು ತಿಂಗಳಿಗೂ ಆರು ತಿಂಗಳಿಗೂ ಒಮ್ಮೆ ಆದ್ರು, ನನಗೆ ಗೊತ್ತಿದ್ದ ಹಾಗೆ ಒಂದು ಹದಿನೈದು ವರ್ಷ ಅಥವಾ ಇಪ್ಪತ್ತು ವರ್ಷ ಹಿಂದಕ್ಕೆ ಹೋದ್ರೆ ಪ್ರತಿ ಐದು ತಿಂಗ್ ಆರು ತಿಂಗಳಿಗೆ ಅಥವಾ ಮೂರು ತಿಂಗಳಿಗೆ ಒಂದ್ಸರಿ ಬೇದಿಗೆ ಔಷಧಿ ಕೊಟ್ಟು ಹೊಟ್ಟೆ ಮತ್ತು ಕರಳನ್ನ ಶುದ್ಧಿ ಮಾಡ್ತಾ ಇದ್ರು, ಕ್ಲೀನ್ ಮಾಡ್ತಾ ಇದ್ರು. ಇವತ್ತು ಆ ಪದ್ಧತಿ ಇಲ್ಲ. ಯಾಕ ಪದ್ಧತಿ ಇಲ್ಲ ಅಂತಂದ್ರೆ, ಹಿಂದಿನ ಕಾಲದಲ್ಲಿ ಅಥವಾ ಹಿಂದೆ ಒಂದು ಇಪ್ಪತ್ತೈದು ವರ್ಷ ಹಿಂದೆ ಹೋದ್ರೆ ಪ್ರತಿ ಮನೆಯಲ್ಲೂ ನನ್ನ ತಂದೆ ತಾಯಿ ಏನು ಹೇಳ್ತಾ ಇದ್ರು, ಏನ್ ಪಾಲನೆ ಮಾಡ್ಕೊಂಡ್ ಬರ್ತಾ ಇದ್ರು, ಅದನ್ನ ಅವ್ರ ಮಕ್ಕಳಿಗೆ ಅದನ್ನ ಮನದಟ್ಟು ಮಾಡ್ತಾ ಇದ್ರು, ಅವ್ರ ಮಕ್ಕಳಿಗೆ ಅದನ್ನ ಕಲಿಸ್ಕೊಡ್ತಾ ಇದ್ರು ಅಥವಾ ಮಕ್ಕಳಿಗೆ ಅದನ್ನ ಮಾಡಿಸ್ತಾ ಇದ್ರು. ಈಗ ಏನಾಗ್ತಿದೆ ಅಂತಂದ್ರೆ, ಶಿಕ್ಷಣದ ಅಥವಾ ಜೀವನಕ್ಕೆ ಬೇಡದೇ ಇರುವಂತ ಶಿಕ್ಷಣ ನಾವು ಇವತ್ತು ಪಡಿತಾ ಇರೋದು. ಜೀವನ ಹೆಂಗ್ ರೂಪಿಸ್ಕೋಬೇಕು, ಜೀವನದಲ್ಲಿ ಹೇಗೆ ಆರೋಗ್ಯವನ್ನ ಕಾಪಾಡ್ಕೋಬೇಕು, ಇದ್ಯಾವುದನ್ನು ನಿಮಗೆ ನಮ್ಮ ಶಿಕ್ಷಣ ಕಲಿಸ್ತಾ ಇಲ್ಲ. ಮಾರ್ಕ್ಸ್ ಹೆಂಗ್ ತೆಗಿಬೋದು, ಜಾಸ್ತಿ ಯಾವ ರೀತಿ ಮಾರ್ಕ್ಸ್ ತೆಗಿಬೋದು, ಯಾವ ರೀತಿ ಕೆಲಸನ ಗಿಟ್ಟಿಸ್ಕೊಬೋದು, ಯಾವ ರೀತಿ ಒಂದು ಮ್ಯಾನೇಜರ್ ಆಗ್ಬೋದು ಅಥವಾ ಒಂದು ಅಡ್ಮಿನಿಸ್ಟ್ರೇಷನ್ ಆಗ್ಬೋದು, ಈ ರೀ ಇದನ್ನು ಕಲಿಸ್ತಿದಾರ ವಿನಃ ಯಾವ ರೀತಿನ ನಮ್ಮ ಜೀವನನ ಸಾಗಿಸ್ಬೋದು, ಯಾವ ಯಾವ ರೀತಿ ನಮ್ಮ ಜೀವನವನ್ನ ಸುಂದರವಾಗಿ ಮಾಡ್ಕೋಬೋದು ಅಥವಾ ಜೀವನದಲ್ಲಿ ಯಾವ ರೀತಿ ರೋಗ ಇಲ್ದಂಗೆ ಬದುಕ್ಬೋದು, ಇದು ಯಾವುದು ನಿಮ್ಗೆ ಯಾವ ಸಿಲೆಬಸ್ಸಲ್ಲೂ ಕಲಿಸೋದಿಲ್ಲ. ಇದು ಹಿಂದೆ ಇವನ್ನೆಲ್ಲ ನಮ್ಮ ತಂದೆ ಅಥವಾ ತಾಯಿ, ಮನೆಯಲ್ಲಿ ತಾಯಿ ಆದವಳೇ ಮುಖ್ಯವಾಗಿ ಡಾಕ್ಟರ್ ಆಗಿದ್ಲು. ಆ ತಾಯಿನೇ ಪ್ರತಿಯೊಂದು ಮಕ್ಕಳಿಗೆ ಇದನ್ನೆಲ್ಲ ಕಲಿಸ್ತಾ ಬರ್ತಾ ಇದ್ಲು. ಇತ್ತೀಚೆಗೆ ತಾಯಿ ಹೇಳಿದ ಮಾತು ಯಾರು ಕೇಳಲ್ಲ, ಮಕ್ಕಳು ಕೇಳಲ್ಲ. ಯಾಕಂದ್ರೆ ಮಕ್ಕಳಿಗೆ ಅತಿಯಾದ ಶಿಕ್ಷಣ ಸಿಕ್ಬಿಟ್ಟಿದೆ ಇವತ್ತು. ಹಾಗಾಗಿ ನಮ್ಮ ತಲೆಮಾರಿಂದ ನಮ್ಮ ಪೂರ್ವಿಕರು ಏನ್ ನಡ್ಸ್ಕೊಂಡ್ ಬರ್ತಾ ಇದ್ರು ಪದ್ಧತಿ ಅದನ್ನೆಲ್ಲ ಕೈ ಬಿಟ್ಟಿದ್ವಿ. ಒಂದು, ಪ್ರತಿ ಮೂರು ತಿಂಗಳಿಗೂ ಆರು ತಿಂಗಳಿಗೊಮ್ಮೆ ಲೂಸ್ ಮೋಷನ್ನಿಗೆ ಔಷಧಿ ತಗೊಂಡು ಆ ಹೊಟ್ಟೆ ಮತ್ತು ಕರಳನ್ನ ಶುದ್ಧಿ ಮಾಡಿಕೊಂಡ್ರೆ ಆದಷ್ಟು ಕಾಯಿಲೆಗಳು ನಮಗೆ ಬರೋದೇ ಇಲ್ಲ. ಇದು ನಾನು ಕಂಡುಕೊಂಡಂಥ ಸತ್ಯ. ಏನ್ ಮಾಡ್ಬೋದು, ಯಾವ ರೀತಿ ಲೂಸ್ ಮೋಷನ್ ತಗೋಬೋದು ಅಂದ್ರೆ, ನೀವು ಆಯುರ್ವೇದ ಮೆಡಿಕಲ್ ಶಾಪ್ಗಳಲ್ಲಿ ಹೋಗಿ ಸುಖಭೇದಿ ಅಂತ ಬಿ ವಿ ಪಂಡಿತ್ ಅವ್ರು ಸಿಗುತ್ತೆ, ಅಥವಾ ಇಚ್ಛಾಭೇದಿ ಅಂತನೂ ಸಿಗುತ್ತೆ, ಮಾತ್ರೆಗಳು ಸಿಗುತ್ತೆ, ಆ ಮಾತ್ರೆನ ಬಳಸ್ಬೋದು. ಅಥವಾ ಅದ್ಯಾವುದು ಸಿಕ್ಕಿಲ್ಲ ಅಂದ್ರೆ ನಿಮ್ಮ ಮನೇಲಿ ಶುದ್ಧವಾದ ಹರಳೆಣ್ಣೆ ಸಿಕ್ಕಿದ್ರೆ ಸಾಕು, ಅದು ಕೂಡ ಬಳಸ್ಬಿಟ್ಟು ನೀವು ಆ ಬೇದಿಯನ್ನ ಮಾಡಿಕೊಂಡು ಹೊಟ್ಟೆ ಮತ್ತು ಕರಳನ್ನು ಶುದ್ಧವಾಗಿ ಇಟ್ಕೊಳ್ಬೋದು. ಇನ್ನೊಂದು ಏನಕ್ಕೆ ಇತ್ತೀಚೆಗೆ ಬಹಳ ಕಾಯಿಲೆಗಳು ಬರ್ತಾ ಇದಾವೆ, ಸಕ್ಕರೆ ಕಾಯಿಲೆ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಇನ್ನೊಂದು ವಾಯು ವಿಕಾರ. ನಮ್ಮ ಯಾರಿಗೂ ಇತ್ತೀಚೆಗೆ ನಾನು ಸುಮಾರು ಡೈಲಿ ನಾನು ನೋಡ್ತಾ ಇದ್ದೀನಿ, ನಮ್ಮಲ್ಲಿ ಹಲವು ಪೇಷಂಟ್ಗಳು ಬರ್ತಾರೆ. ಎಲ್ಲದಕ್ಕೂ ಮೂಲ ಕಾರಣ ಹುಡುಕ್ತಾ ಹೋದ್ರೆ ಎಲ್ಲದಕ್ಕೂ ಜೀರ್ಣಶಕ್ತಿ ಸರಿಯಾಗಿ ಜೀರ್ಣ ಶ ಆಗಲ್ದೆ, ಆ ತಿಂದ ಆಹಾರ ಸರಿಯಾಗಿ ಜೀರ್ಣಶಕ್ತಿ ಇಲ್ದಂಗೆ, ಜಠರಾಗ್ನಿ ಸರಿ ಇಲ್ದಂಗೆ ಅವ್ರಿಗೆ ಆಗ ಬಾಡಿಯಲ್ಲಿ ಆಗುವಂಥದ್ದು ವಾಯು ಉಲ್ಬಣ ಏನಾಗ್ತಿದೆ, ಇದರಿಂದನೇ ಕೂಡ ಎಲ್ಲರಿಗೂ ಎಲ್ಲ ವಾಯು ಹೋಗಿ ಎಲ್ಲ ಮೂಳೆಯ ಸಂಧಿಗಳಲ್ಲಿ ಸೇರ್ಕೊಂಡು, ಎಲ್ಲ ಎಲುಬುಗಳಲ್ಲಿ ಸೇರ್ಕೊಂಡು, ಎಲ್ಲ ಡಿಸ್ಕ್ಗಳ ಸಂಧಿಯಲ್ಲಿ ಸೇರ್ಕೊಂಡು ನಿಮಗೆ ನೋವುಗಳನ್ನ ತರ್ತಾ ಇದೆ. ಸೊಂಟ ನೋವು ಇರ್ಬೋದು, ಮಂಡಿ ನೋವು ಇರ್ಬೋದು, ಕುತ್ತಿಗೆ ನೋವು ಇರ್ಬೋದು, ಎಲ್ಲ ನೋವುಗಳು ವಾಯು ಉಲ್ಬಣದಿಂದನೇ ಆಗ್ತಿರೋದು. ಈ ಜೀರ್ಣಶಕ್ತಿ ಕಡಿಮೆ ಏನಾಗ್ತಿದೆ, ಈ ಜೀರ್ಣಶಕ್ತಿ ಕಡಿಮೆ ಆದಾಗ ನಮಗೆ ಸರಿಯಾಗಿ ನಮ್ಮ ಆಹಾರ ಪಚನ ಯಾವಾಗ ಆಗೋದಿಲ್ಲ, ದೇಹಕ್ಕೆ ಬೇಕಾದಂಥ ಪೋಷಕಾಂಶಗಳು ಅಥವಾ ಗ್ಲೂಕೋಸ್ ಹೋಗೋದಿಲ್ಲ. ಇದೆಲ್ಲದಕ್ಕೂ ಪ್ಯಾನ್ಕ್ರಿಯಾಸೇ ನಿಮಗೆ ಇನ್ಸುಲಿನ್ ಕೊಡುತ್ತೆ ಅನ್ನೋದು ನಾನು ನಂಬೋದಿಲ್ಲ. ಯಾಕಂದ್ರೆ ಇರ್ಬೋದು ಹಲವಾರು ಅನ್ವೇಷಣೆಗಳು ಅಥವಾ ಸ್ಟಡಿ ನಿಮಗೆ ಪ್ಯಾನ್ಕ್ರಿಯಾಸೇ ಇನ್ಸುಲಿನ್ ಕೊಡುತ್ತೆ ಅಂತ ಹೇಳ್ಬೋದು. ಯಾಕೆ ನಾನು ಅದನ್ನು ಸಂಪೂರ್ಣವಾಗಿ ಅದನ್ನು ನಾನು ಅಗ್ರಿ ಮಾಡೋದಿಲ್ಲ. ಯಾಕಂದ್ರೆ ನನ್ನ ಒಬ್ಬರು ಕ್ಲೈಂಟ್ಗೆ ಐದು ವರ್ಷ ಆಯಿತು ಪ್ಯಾನ್ಕ್ರಿಯಾಸನ್ನ ತೆಗೆದಾಕಿ. ನಾನು ಆ ಕ್ಲೈಂಟ್ ಬಂದಾಗ ನಾನು ಹೇಳ್ದೆ, ಐದು ವರ್ಷ ಆಯ್ತು ಪ್ಯಾನ್ ಪ್ಯಾನ್ಕ್ರಿಯಾಸ್ ತೆಗೆದಾಕ್ಬಿಟ್ಟಿದ್ದಾರೆ, ಏನೋ ಸಮಸ್ಯೆ ಬರ್ತಿದೆ ಅಂತ ನನ್ನ ಹತ್ರ ಮಾತಾಡ. ನಾನು ಅವ್ರಿಗೆ ಕೇಳಿದೆ, ಶುಗರ್ ಬಂದಿದ್ಯಾ ಅಂತ ಅವ್ರಿಗೆ ಕೇಳಿದೆ ನಾನು. ಅವ್ರು ಹೇಳಿದ್ರು, ಇಲ್ಲ, ಇದುವರೆಗೂ ಶುಗರ್ ಬಂದಿಲ್ಲ. ಹಾಗಾದ್ರೆ ನಾನು ಹೇಳಿದೆ, ಪ್ಯಾನ್ಕ್ರಿಯಾಸೇ ಇನ್ಸುಲಿನ್ ಕೊಡೋದಾದ್ರೆ ಪ್ಯಾನ್ ಪ್ಯಾನ್ಕ್ರಿಯಾಸ್ ತೆಗೆದಾಕಿ ನೆಕ್ಸ್ಟ್ ಡೇ ಅಥವಾ ಎರಡು ಮೂರು ದಿವಸ ಅಥವಾ ಒಂದು ವಾರದೊಳಗೆ ಶುಗರ್ ಬರ್ಬೇಕು. ಅವ್ರಿಗೆ ಶುಗರ್ ಬಂದಿಲ್ಲ. ಅವಾಗ ಅವತ್ತಿಂದ ನಾನು ಈ ಶುಗರ್ ಕಾಯಿಲೆ ಮೇಲೆ ನಾನು ಸ್ಟಡಿ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಅವಾಗ ಗೊತ್ತಾಯ್ತು, ಪ್ಯಾನ್ಕ್ರಿಯಾಸ್ ಮಾತ್ರ ಅಲ್ಲ ಶುಗರ್ಗೆ ಕಾರಣ. ನೀವು ನಿಮ್ಮ ಆಹಾರ ಪದ್ಧತಿ ಆಗಿರ್ಬೋದು, ನಿಮ್ಮ ಜೀವನ ಶೈಲಿ ಆಗಿರ್ಬೋದು, ನಿಮ್ಮ ಮಾನಸಿಕ ಒತ್ತಡ ಆಗಿರ್ಬೋದು, ಅಥವಾ ಜೀರ್ಣ ನೀವು ತಿಂದ ಆಹಾರ ಸರಿಯಾಗಿ ಪಚನ ಆಗದೆ ಇರೋಂಥ ಕಾರಣ ಇರ್ಬೋದು. ಇತ್ತೀಚೆಗೆ ನಾನು ಕಂಡ ನಮ್ಮ ಸ್ಟಡಿ ಪ್ರಕಾರ ಅಥವಾ ನಾನು ನಮ್ಮ ಕ್ಲೈಂಟ್ಗಳಲ್ಲಿ ನಾನು ಸ್ಟಡಿ ಮಾಡಿದ ಪ್ರಕಾರ ಐವತ್ತು ಪರ್ಸೆಂಟ್ ಜನಕ್ಕೆ ಆಹಾರ ಸರಿಯಾಗಿ ಪಚನ ಆಗದೆ ಇರೋದ್ರಿಂದ, ಅಂದ್ರೆ ಸರಿಯಾಗಿ ಡೈಜೆಷನ್ ಆಗದೆ ಇರೋದ್ರಿಂದ ನಿಮಗೆ ಶುಗರ್ ಲೆವೆಲ್ ಜಾಸ್ತಿ ಆಗ್ತಾ ಇದೆ. ನಾನು ಅವರಿಗೆಲ್ಲ ಶುಗರ್ ಆಹಾರನ ಸರಿಯಾಗಿ ಪಚನ ಆಗುವಂತೆ ಜಠರಾಗ್ನಿನ ಜಾಸ್ತಿ ಮಾಡಿ, ಹೊಟ್ಟೆ ಕರಳನ್ನ ಕ್ಲೀನ್ ಮಾಡಿ, ನಾನು ಎಷ್ಟೋ ಜನಕ್ಕೆ ಯಾವುದೇ ಮೆಡಿಸಿನ್ ಇಲ್ಲದೆ ಶುಗರ್ನ ರೆಡ್ಯೂಸ್ ಮಾಡಿದ್ದೀನಿ. ಹಾಗಾಗಿ ಮುಖ್ಯವಾಗಿ ನಮ್ಮ ನಾವು ತಿಂದಂತಹ ಆಹಾರ ಸರಿಯಾಗಿ ಪಚನ ಆಗುವ ರೀತಿಯಲ್ಲಿ ನಾವು ದೇಹವನ್ನು ಇಟ್ಕೊಳ್ಬೇಕಾಗತ್ತೆ. ಈ ಈ ದೇಹ ಈ ರೀತಿ ಪಚನವಾಗದೇ ಇರೋ ಆಹಾರ ಉಳಿದಾಗ ನಿಮಗೇನಾಗತ್ತೆ, ಕರುಳಲ್ಲಿ ವಾಯು ಉಲ್ಬಣವಾಗಿ ಈ ವಾಯು ನಿಮ್ಮ ರಕ್ತದಲ್ಲಿ ಸೇರೋದ್ರಿಂದ ಅಸಿಟಿಕ್ ಆಗಿ ಆ ನಿಮಗೆ ಬಿ ಪಿ ಕೂಡ ಬರುತ್ತೆ. ಎಷ್ಟೋ ಜನಕ್ಕೆ ನೀವು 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 ನೋಡಿ ಬೇಕಾದ್ರೆ ಯಾರ್ಯಾರಿಗೆ ಜೀರ್ಣಕ್ರಿಯೆ ಸರಿಯಾಗಿಲ್ಲ ಅವರ ಜೀರ್ಣ ಉತ್ತಮ ಮಾಡಿ ಗ್ಯಾಸ್ಟ್ರಿಕ್ ಅನ್ನ ಕಡಿಮೆ ಮಾಡಿ ನಿಮಗಿರುವ ಬಿ ಪಿ ಖಂಡಿತವಾಗ್ಲೂ ಕಡಿಮೆ ಆಗತ್ತೆ. ಸಂಪೂರ್ಣವಾಗಿ ಖಂಡಿತ ಕಡಿಮೆ ಆಗುತ್ತೆ ಅಂತ ಹೇಳಲ್ಲ, ಅಟ್ಲೀಸ್ಟ್ ಇದ್ದಿದ್ದಕ್ಕಿಂತ ಅಟ್ಲೀಸ್ಟ್ ಮೂವತ್ತರಿಂದ ನಲವತ್ತು ಭಾಗ ಬಿ ಪಿ ಖಂಡಿತವಾಗ್ಲೂ ನೀವು ಗ್ಯಾಸ್ಟ್ರಿಕ್ ಅಥವಾ ವಾಯುವಿಕಾರ ಅಥವಾ ಆಮ ಅಂತ ಕರಿತೀವಿ, ಇದು ಕಡಿಮೆ ಆದಾಗ ಖಂಡಿತ ಕಡಿಮೆ ಆಗುತ್ತೆ. ಅದೇ ರೀತಿ ನಿಮ್ಮ ದೇಹದಲ್ಲಾರು ಎಲ್ಲಾ ರೀತಿಯ ನೋವುಗಳಾಗಿರ್ಬೋದು, ಸೊಂಟ ನೋವು, ಮಂಡಿ ನೋವು, ಕುತ್ತಿಗೆಯಲ್ಲಾಗುವಂಥ ನಮ್ನೆಸ್ ಆಗಿರ್ಬೋದು, ಮೈಗ್ರೇನ್ ತಲೆನೋವು ಆಗಿರ್ಬೋದು, ಕೈ ಕೈಯಲ್ಲಿ ಜುಮ್ಗಟ್ಟೋದಾಗಿರ್ಬೋದು, ಬೆನ್ನುಗಳಲ್ಲಿ ನೋವು ಬರೋದು, ಸೆಳೆತ ಬರೋದು, ಎಲ್ಲಾ ಈ ಎಲ್ಲಾ ರೀತಿಯ ನೋವುಗಳು ಬರೋದು ವಾಯುವಿಕಾರದಿಂದನೇ. ನಮ್ಮ ದೇಹದಲ್ಲಿ ಮೂರು ರೀತಿಯ ದೋಷಗಳಿದಾವೆ, ವಾತ, ಪಿತ್ತ, ಕಫ. ಮೂರು ದೋಷಗಳಿದ್ರೂ ಕೂಡ ಇವೆಲ್ಲ ದೋಷಗಳಿಗೂ ಮುಖ್ಯವಾಗಿ ಕಾರಣವಾದವರೇ ಈ ವಾಯು. ವಾಯುವೇ ಎಲ್ಲದಕ್ಕೂ ಲೀಡರ್. ಇವರೇ ಲೀಡ್ ಮಾಡೋದು. ವಾತವನ್ನು ಇವರೇ ಲೀಡ್ ಮಾಡ್ತಾರೆ, ಪಿತ್ತವನ್ನು ಕೂಡ ಇವರೇ ಲೀಡ್ ಮಾಡ್ತಾರೆ. ವಾಯು ಇಲ್ದಂಗೆ ಪಿತ್ತನೂ ಇಲ್ಲ, ಕಫನೂ ಇಲ್ಲ. ಹಾಗಾಗಿ ವಾಯುವನ್ನು ನಾವು ಸರಿಯಾಗಿ ದೇಹದಲ್ಲಿ ಸಮಸ್ಥಿತಿಯಲ್ಲಿ ಇಟ್ಕೊಂಡ್ರೆ ನಿಮಗೆ ಯಾವ ರೋಗಗಳು ಬರೋದಿಲ್ಲ, ಯಾವ ನೋವುಗಳು ಬರೋದಿಲ್ಲ. ಹಾಗಾಗಿ ಆ ನೀವು ಶುಗರ್ ಕಾಯಿಲೆ ಇರೋರು ಅಥವಾ ಬಿ ಪಿ ಇರೋರು ಅಥವಾ ಇತರ ಯಾವುದೇ ಕಾಯಿಲೆ ಇರೋರು ನಿಮ್ಮ ಪಚನ ಕ್ರಿಯೆಯನ್ನು ಸರಿಯಾಗಿ ಮಾಡ್ಕೊಳ್ಳಿ, ಅಥವಾ ಮಲಬದ್ಧತೆ ಆಗದಿದ್ದಂಗೆ ನೋಡ್ಕೊಳ್ಳಿ. ಮಲಬದ್ಧತೆ ಯಾಕಾಗತ್ತೆ ಅಂತಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ವಾತದೋಷ ಆಗಿರುತ್ತೆ. ವಾತದೋಷ ಆದಾಗ ಮಲ ಹಾರ್ಡ್ ಆಗತ್ತೆ, ಮತ್ತದ ಜೊತೆಗೆ ಪಿತ್ತ, ವಾತದ ಜೊತೆಗೆ ಪಿತ್ತ ಕೂಡಿದಾಗ ಕೂಡ ನಿಮಗೆ ಮೋಷನ್ ಸರಿಯಾಗಿ ಆಗೋದಿಲ್ಲ. ಹಾರ್ಡ್ ವಾತ ಮಾತ್ರ ಇದ್ದಾಗ ಹಾರ್ಡ್ ಆಗತ್ತೆ, ಪಿತ್ತವನ್ನು ಸೇರಿದಾಗ ಮೋಷನ್ನು ನಿಮಗೆ ಪೂರ್ತಿಯಾಗಿ ಹೋಗೋದಿಲ್ಲ. ಸೊ ಸ್ವಲ್ಪ ಹೋಗುತ್ತೆ, ಒನ್ ಅವರ್ ಬಿಟ್ಟು ಮತ್ತೆ ಹೋಗ್ಬೇಕು ಅಂತ ಅನ್ಸುತ್ತೆ, ಇನ್ನೂ ಒನ್ ಅವರ್ ಬಿಟ್ಟು ಮತ್ತೆ ಅವಾಗ್ಲೂ ಪೂರ್ತಿ ಹೋಗೋದಿಲ್ಲ. ನೀವು ಎಷ್ಟೋ ಕೆಲವರಿಗೆ ಮೋಷನ್ನೇ ಬರೋದೇ ಇಲ್ಲ, ನಿಮಗೆ ಸೆನ್ಸೇ ಆಗೋದಿಲ್ಲ. ಮೋಷನ್ ಬೆಳಗ್ಗೆ ಎದ್ದಾಗ ನಿಮ್ಗೆ ಮೋಷನ್ ಹೋಗ್ಬೇಕಂತ ಫೀಲ್ ಆಗಲ್ಲ. ಇದು ವಾತ ಮತ್ತೆ ಪಿತ್ತ ಎರಡೂ ದೇಹ ಪ್ರಕೃತಿಯಲ್ಲಿ ಉಲ್ಬಣ ಆದಾಗ ಈ ರೀತಿ ಆಗತ್ತೆ. ಹಾಗಾಗಿ ಈ ಮೂರು ತಿಂಗಳಿಗೋ ಆರು ತಿಂಗಳಿಗೋ ಒಂದ್ಸರಿ, ಅಟ್ಲೀಸ್ಟ್ ಇವಾಗಿನ ಫುಡ್ಡು ಲೈಫ್ ಸ್ಟೈಲ್ಗೆ ಮೂರು ತಿಂಗಳಿಗೆ ಒಂದ್ಸರಿ ನೀವು ಹೊಟ್ಟೆ ಮತ್ತು ಕರಳನ್ನ ಶುದ್ಧ ಮಾಡ್ಕೊಂಡ್ಲೇಬೇಕಾಗತ್ತೆ. ಮತ್ತೆ ಜೀರ್ಣಕ್ರಿಯೆನ ಸರಿಯಾಗಿ ಇಟ್ಕೋಬೇಕು. ಜೀರ್ಣಕ್ರಿಯೆನ ಯಾವ ರೀತಿ ಉತ್ತಮಗೊಳಿಸ್ಬೋದು ಅಂತಂದ್ರೆ, ನಿಮಗೆ ಆಯುರ್ವೇದ ಅಂಗಡಿಗಳಲ್ಲಿ ನಿಮಗೆ ಇಂಗ್ವಾಷ್ಟಕ ಚೂರ್ಣ ಅಂತ ಸಿಗುತ್ತೆ. ಇದರಲ್ಲಿ ನಿಮಗೆ ಇಂಗಿರುತ್ತೆ, ಆ.
ಜೀರಿಗೆ, ಕರಿ ಜೀರಿಗೆ, ಶುಂಠಿ, ಕಾಳುಮೆಣಸು, ಹಿಪ್ಪಲಿ ಇಂಥದ ತ್ರಿಕಟು ಅಂತ ಕರಿತೀವಿ. ಇಂಥ ಮುಖ್ಯವಾದ ಪದಾರ್ಥಗಳು ಇರೋದ್ರಿಂದ ಇವು ಜಠರಾಗ್ನಿಯನ್ನ ಜಾಸ್ತಿ ಮಾಡುತ್ತೆ. ಹಾಗಾಗಿ ಈ ಪದಾರ್ಥವನ್ನ ಅಟ್ಲೀಸ್ಟ್ ರಾತ್ರಿ ಮಲಗುವಾಗ ಊಟದ ನಂತರ ಒಂದು ಐದು ಚಿಟಿಕೆ ಅಷ್ಟು ನೀವು ಮಜ್ಜಿಗೆಯಲ್ಲೋ ಬಿಸಿನೀರಲ್ಲೋ ಊಟ ಆಗಿದ ತಕ್ಷಣ ತಗೊಳ್ತಾ ಬರ್ಬೋದು. ಅಥವಾ ಊಟಕ್ಕೆ ಕುಳಿತಾಗ ಊಟದ ಮೊದಲ ತುತ್ತಿಗೆ ಒಂದು ಐದು ಚಿಟಿಕೆ ಹಾಕ್ಬಿಟ್ಟು ಶುದ್ಧವಾದ ತುಪ್ಪ ಸಿಕ್ಕಿದ್ರೆ ತುಪ್ಪದೊಂದಿಗೆ ಮಿಶ್ರ ಮಾಡಿ ತಿನ್ ಮೊದಲನೇ ತುತ್ತು ತಿಂದು ಮಿಕ್ಕ ಆಹಾರವನ್ನು ತಿನ್ನೋದ್ರಿಂದ ಕೂಡ ನೀವು ಇದನ್ನ ಈ ಜಠರಾಗ್ನಿನ ಇಂಪ್ರೂವ್ ಮಾಡ್ಕೊಬೇಕು. ಒಮ್ಮೆ ಬಳಸಿದ್ರೆ ಸಾಕು, ಎರಡು ಬಾರಿನೂ ಬಳಸ್ಬೋದು. ಬಟ್ ಪಿತ್ತ ಪ್ರವೃತ್ತಿಯವರಾಗಿದ್ದರೆ ಅವರ ದೇಹ ಆಲ್ರೆಡಿ ಉಷ್ಣ ಸ್ಥಿತಿಯಲ್ಲಿ ಇರುತ್ತೆ. ಅಂದ್ರೆ ಪಿತ್ತ ಅಂದ್ರೆ ಅಗ್ನಿ, ಅಗ್ನಿ ಆಲ್ರೆಡಿ ಅವ್ರ ಬಾಡಿಯಲ್ಲಿ ಜಾಸ್ತಿ ಇರುತ್ತೆ, ಉಷ್ಣ ಜಾಸ್ತಿ ಇರುತ್ತೆ. ಅವರು ಎರಡು ಬಾರಿ ಬಳಸೋದ್ರಿಂದ ಅವರು ಉಷ್ಣ ಜಾಸ್ತಿ ಆಗಿ ಅಗೈನ್ ಮೋಷನ್ ಹಾರ್ಡ್ ಆಗ್ಬೋದು. ಹಾಗಾಗಿ ಉಷ್ಣ ಜಾಸ್ತಿ ಆದ್ರೂ ಕೂಡ ಹಲವು ರೋಗಗಳು ಬರುತ್ತೆ. ಹಾಗಾಗಿ ಅದನ್ನ ನೋಡ್ಕೊಂಡು ನೀವು ಬಳಸ್ಬೇಕಾಗತ್ತೆ. ಅಥವಾ ಈ ರೀತಿ ಇದು ಬಳಸಿದಾಗ ಏನಾದ್ರು ನಿಮಗೆ ದೇಹದ ಉಷ್ಣತೆ ಜಾಸ್ತಿ ಆಗ್ತಿದೆ ಅಂತ ಅನ್ನಿಸಿದ್ರೆ ನೀವು ಸಬ್ಜಾ ಬೀಜ ಅಥವಾ ಮಜ್ಜಿಗೆ ಜಾಸ್ತಿ ಬಳಸ್ಬೋದು. ಕಫ ಅಥವಾ ವೀಸಿಂಗ್ ಇರೋರು ಮಜ್ಜಿಗೆ ಬಳಸಿದ್ರೆ ಮತ್ತೆ ಅವ್ರಿಗೆ ಸಮಸ್ಯೆ ಆಗತ್ತೆ. ಕಫ ಅಥವಾ ವೀಸಿಂಗು ಸ್ನೀಸಿಂಗ್ ಇಲ್ಲದೆ ಇರೋರು ನೀವು ಮಜ್ಜಿಗೆಯನ್ನು ಖಂಡಿತವಾಗ್ಲೂ ಬಳಸಿ ನೀವು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡ್ಕೋಬಹುದು. ಅದ್ರ ಜೊತೆಗೆ ಬೇಕಾದ್ರೆ ಸಬ್ಜಾ ಬೀಜ, ಏನು ಅದು ಕಾಮಕಸ್ತೂರಿ ಅಂತ ಕರಿತೀವಿ, ಬೇಸಿಲ್ ಸೀಡ್ ಅಂತ ಕರಿತೀವಿ, ಅಥವಾ ತುಳಸಿ ಬೀಜ ಅಂತ ಏನ್ ಕರಿತೀವಿ, ಈ ಬೀಜವನ್ನ ಅದು ಒಂದು ಒಂದೂವರೆ ಗಂಟೆ ನೀವು ನೀರಲ್ಲಿ ನೆನೆ ಹಾಕಿ ಆ ಬೀಜ ಸಮೇತವಾಗಿ ಕುಡಿಯೋದ್ರಿಂದನೂ ಕೂಡ ದೇಹದ ಉಷ್ಣತೆನೂ ಕಡಿಮೆ ಆಗುತ್ತೆ, ದೇಹದಲ್ಲಿರೋ ಟಾಕ್ಸಿಕ್ ಕೂಡ ಅದು ರಿಮೂವ್ ಮಾಡುತ್ತೆ. ಇಲ್ಲ ರಾತ್ರಿ ಮಲಗುವಾಗ ಒಂದು ಲೋಟ ನೀರಲ್ಲಿ ಹಾಕಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಕುಡಿಬೋದು. ಇದು ಯಾವ್ದಾದ್ರು ಮುಖಾಂತರ ಉಷ್ಣವನ್ನ ರಿಡ್ಯೂಸ್ ಮಾಡ್ಕೊಬೇಕು. ಹಾಗಾಗಿ ಈಗ ನಾನು ಹೇಳಿರುವ ಮೇಲಿನ ಪ್ರಕಾರವಾಗಿ ನೀವು ಮಾಡ್ಕೊಳ್ತಾ ಬಂದ್ರೆ ಖಂಡಿತವಾಗೂ ನಿಮ್ಮ ಶುಗರು, ಬಿ ಪಿ ಮತ್ತೆ ಎಲ್ಲಾ ರೀತಿಯ ವಾಯು ವಿಕಾರಗಳು, ಎಲ್ಲಾ ರೀತಿಯ ದೇಹದ ನೋವುಗಳನ್ನು ಖಂಡಿತವಾಗ್ಲೂ ಕಡಿಮೆ ಮಾಡ್ಕೋಬೋದು. ಹಾಗಾಗಿ ನಾನು ಮೇಲೆ ಹೇಳಿರುವಂತಹ ಆ, ಎಲ್ಲಾ ರೀತಿಯ ಏನು ಪಾಯಿಂಟ್ಗಳನ್ನು ಸೂಕ್ಷ್ಮವಾಗಿ ನೀವು ಗಮನಿಸಿ ಅದನ್ನ ಸರಿ ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಬಿ ಪಿ, ಶುಗರು ಮತ್ತು ಎಲ್ಲಾ ರೀತಿಯ ನೋವುಗಳು, ದೇಹದಲ್ಲಿ ಬರುವಂಥ ನೋವುಗಳನ್ನು ಖಂಡಿತವಾಗ್ಲೂ ನಿವಾರಣೆ ಮಾಡ್ಕೋಬಹುದು. ಹೆಚ್ಚಿನ ಮಾಹಿತಿಯನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ಭೇಟಿಯಾಗ್ತೀನಿ. ನಮಸ್ಕಾರ, ಧನ್ಯವಾದ.